ನಮಸ್ಕಾರ, ಇನ್ಸೈಡ್ ಸ್ಟೋರಿಗೆ ಸ್ವಾಗತ. ನಾನು ನವಿತಾ ಜೈನ್. 70% ಟ್ಯೂಷನ್ ಶುಲ್ಕ, ಡೊನೇಷನ್ ಕೊಡಂಗಿಲ್ಲ. ಯಾವಾಗ ಎರಡು ಕಂತು ಶುಲ್ಕ, 70% ಫೀಸ್, ಡೊನೇಷನ್ ಇಲ್ಲ, 30% ಕಡಿತ. ಇದುವೇ ಇವತ್ತಿನ ಇನ್ಸೈಡ್ ಸ್ಟೋರಿ. ಶಿಕ್ಷಣ ಸಚಿವರಾಗಿರುವಂತಹ suresh kumar ಇವತ್ತು ಆದೇಶವನ್ನ ಹೊರಡಿಸಿದ್ದಾರೆ. ಹಲವು ದಿನಗಳಿಂದಲೂ ಇದ್ದಂತಹ ಗೊಂದಲವನ್ನ ನಿವಾರಿಸಿದ್ದಾರೆ. ಇದು News18 ನ ಅಭಿಯಾನಕ್ಕೆ ಸಿಕ್ಕಂತಹ ಮಹಾಜಯ. ಪೋಷಕರ ಹೊರೆಯನ್ನ ಇಳಿಸಿತು News18 ಅಭಿಯಾನ. ಕಡೆಗೂ ಖಾಸಗಿ ಶಾಲೆಗಳ ಶುಲ್ಕಕ್ಕೆ ಬ್ರೇಕ್ ಅನ್ನ ಹಾಕಲಾಗಿದೆ. ಹಲವು ತಿಂಗಳುಗಳಿಂದಲೂ ಇದ್ದಂತಹ ಒಂದು ಗೊಂದಲಕ್ಕೆ ಪರಿಹಾರ ಸಿಕ್ಕಿದೆ, ಗೊಂದಲಕ್ಕೆ ಬ್ರೇಕ್ ಬಿದ್ದಿದೆ. ಧನದಾಹಿ ಶಾಲೆಗಳಿಗೆ ಸರ್ಕಾರ ಕಡಿವಾಣವನ್ನ ಹಾಕಿದೆ. ಮನಸ್ಸೋ ಇಚ್ಛೆ ಫೀಸ್ ಕಟ್ಟಿಸಿಕೊಳ್ತಾ ಇದ್ದವರಿಗೆ ಈಗ ಸರ್ಕಾರ ಅಂಕುಶವನ್ನ ಹಾಕಿದೆ. ಇದು News18 ಹಲವು ದಿನಗಳಿಂದಲೂ ಮಾಡ್ತಾ ಇದ್ದಂತಹ ಅಭಿಯಾನ. ಮಕ್ಕಳು ಪೋಷಕರು ನಿಟ್ಟುಸಿರು ಬಿಡುವಂತಹ ಬಿಗ್ ನ್ಯೂಸ್ ಇದು. ಯಾಕಂದ್ರೆ ಹಲವು ದಿನಗಳಿಂದಲೂ ಕೂಡ ಈ ವಿಚಾರವೇ ಮುನ್ನೆಲೆಗೆ ಬಂದಿದ್ದು. ಖಾಸಗಿ ಶಾಲೆಗಳ ಬೋಧನಾ ಶುಲ್ಕವನ್ನ ಕಡಿತಗೊಳಿಸಲಾಗಿದೆ. ಎಲ್ಲಾ ಮಾದರಿಯ ಖಾಸಗಿ ಶಾಲೆಗಳ ಶುಲ್ಕವನ್ನ ಕಡಿತಗೊಳಿಸಿ ಸರ್ಕಾರ ಇವತ್ತು ಆದೇಶವನ್ನ ಹೊರಡಿಸಿದೆ. ಶಿಕ್ಷಣ ಸಚಿವರು ಈ ಮಹತ್ವದ ವಿಚಾರವನ್ನ ಹೇಳಿದ್ದಾರೆ. ಸ್ಟೇಟ್, ಸಿಬಿಎಸ್ಇ, ಐಸಿಎಸ್ಇ ಶಾಲೆಗಳಿಗೂ ಇದು ಅನ್ವಯ ಆಗಲಿದ್ದು, 30% ಬೋಧನಾ ಶುಲ್ಕವನ್ನ ಕಡಿತಗೊಳಿಸಿದ್ದಾರೆ. ಕೇವಲ 70% ಶುಲ್ಕ ಪಡೆಯೋದಿಕ್ಕೆ ಸೂಚನೆಯನ್ನ ನೀಡಲಾಗಿದೆ. 70% ಶುಲ್ಕವನ್ನ ಎರಡು ಕಂತುಗಳಲ್ಲಿ ಪಾವತಿಯನ್ನ ಮಾಡೋದಿಕ್ಕೂ ಕೂಡ ಇಲ್ಲಿ ಪೋಷಕರಿಗೆ ಅವಕಾಶವನ್ನ ನೀಡಲಾಗಿದೆ. ಬೇರೆ ಯಾವ ಶುಲ್ಕ ವಸೂಲಿಯೂ ಇಲ್ಲ. ಬೇರೆ ಬೇರೆ ರೀತಿಯಂತಹ ಡೊನೇಷನ್ಗಳನ್ನ ಹಾಕಲಾಗ್ತಾ ಇತ್ತು. ಆ ಫೀಸ್ ಈ ಫೀಸ್ ಅಂತ ಹೇಳಿ ಖಾಸಗಿ ಶಾಲೆಗಳು ವಸೂಲಿಗಿಳಿಯುವಂತಹ ಪ್ರಯತ್ನಗಳ ಆಗಿತ್ತು. ಆದ್ರೆ ಇದೀಗ ಯಾವ ರೀತಿಯ ಡೊನೇಷನ್ ಆಗಿರ್ಬೋದು, ಅಭಿವೃದ್ಧಿ ಶುಲ್ಕ ಕೂಡ ಇಲ್ಲ. ಶುಲ್ಕ ಸಮಸ್ಯೆಯನ್ನ ಆಲಿಸೋದಿಕ್ಕೆ ಜಿಲ್ಲಾ ಸಮಿತಿಯನ್ನ ಹೆಚ್ಚುವರಿ ಶುಲ್ಕವನ್ನ ಪಾವತಿ ಏನಾದ್ರೂ ಮಾಡಿದ್ರು ಕೂಡ ಟೆನ್ಷನ್ ಬೇಡ. ಶುಲ್ಕ ಸಮಸ್ಯೆಯನ್ನ ಆಲಿಸೋದಕ್ಕೆ ಜಿಲ್ಲಾ ಸಮಿತಿಯನ್ನ ರಚನೆ ಮಾಡಲಾಗಿದೆ. ಹೆಚ್ಚುವರಿ ಶುಲ್ಕ ಪಾವತಿಸಿದ್ರೆ ನಾವು ಆಲ್ರೆಡಿ ಈಗ ಫೀಸ್ ಕಟ್ಟಿದ್ದೀವಿ ಅಂತ ಏನಾದ್ರೂ ಇದ್ದು ನಮ್ಗೆ ಅದು ಸಿಗುತ್ತಾ ಇಲ್ವಾ ಅನ್ನುವಂತಹ ಆತಂಕ, ಟೆನ್ಷನ್ ಬೇಡ. ಯಾಕಂದ್ರೆ ನೀವು ಕಟ್ಟಿರುವಂತಹ ಆ ಅಮೌಂಟ್, ಆ ಫೀಸ್, ಹೆಚ್ಚುವರಿ ಶುಲ್ಕ ಇದೆಯಲ್ಲ, ಅದು ಮುಂದಿನ ವರ್ಷಕ್ಕೆ ಅಡ್ಜಸ್ಟ್ ಮಾಡೋದಿಕ್ಕೂ ಕೂಡ ಸರ್ಕಾರ ಇಲ್ಲಿ ಪರಿಹಾರವನ್ನ ನೀಡಿದೆ. ಮುಂದಿನ ವರ್ಷಕ್ಕೆ ಬಳಸುವಂತೆ ಸರ್ಕಾರ ಆದೇಶವನ್ನ ನೀಡಿದೆ. ಹೀಗಾಗಿ 70% ಫೀಸನ್ನ ಕಟ್ಟೋದಿಕ್ಕೆ ಮಾತ್ರ ಈಗ ಸರ್ಕಾರ ಹೇಳಿರುವಂತದ್ದು.
2020-21 ಸಾಲಿನ ಶುಲ್ಕವನ್ನ ನೋಡೋದಾದ್ರೆ 30% ನಷ್ಟು ಕಡಿತ ಆಗಿದೆ ಫೀಸ್ಗಳಲ್ಲಿ. ಎಲ್ಲಾ ಮಾದರಿಯ ಖಾಸಗಿ ಶಾಲೆಗಳ ಶುಲ್ಕವನ್ನ ಕಡಿತಗೊಳಿಸಿ ಇವತ್ತು ಸರ್ಕಾರ ಆದೇಶವನ್ನ ಹೊರಡಿಸಿದೆ. 30% ಬೋಧನಾ ಶುಲ್ಕವನ್ನ ಕಡಿತಗೊಳಿಸಲಾಗಿದೆ. 70% ಮಾತ್ರ ಶುಲ್ಕ ಪಡೆಯೋದಕ್ಕೆ ಆದೇಶವನ್ನ ನೀಡಲಾಗಿದ್ದು, ಡೊನೇಷನ್ ಆಗಿರ್ಬೋದು, ಅಭಿವೃದ್ಧಿ ಶುಲ್ಕವನ್ನ ಯಾವುದೇ ಶಾಲೆಗಳು ಪಡೆಯುವಂತಿಲ್ಲ. ಪ್ರತ್ಯೇಕವಾಗಿ ಲೈಬ್ರರಿ, ಲ್ಯಾಬ್, ಕ್ರೀಡಾ ಶುಲ್ಕ ಇಲ್ಲ. ಪ್ರಸಕ್ತ ವರ್ಷಕ್ಕಷ್ಟೇ ಈ ಆದೇಶ ಅನ್ವಯ ಆಗತ್ತೆ. ಇನ್ನು ಮುಂದಿನ ವರ್ಷದಿಂದಲೂ ಕೂಡ ಇದೇ ರೀತಿ ಆಗತ್ತೆ ಅಂತ ಅಂದ್ಕೊಂಡ್ರೆ ಆ ತರ ಆಗೋದಿಲ್ಲ. ಇದು ಈ ವರ್ಷಕ್ಕೆ ಮಾತ್ರ. ಒಂದು ವೇಳೆ ನಾವು ಆಲ್ರೆಡಿ ಈಗ ಫೀಸ್ ಪೇ ಮಾಡಿದೀವಿ, ಆಲ್ರೆಡಿ ಕಂಪ್ಲೀಟ್ ಆಗಿ ನಾವು ಪೇ ಮಾಡಿದೀವಿ ಅಂತ ಏನಾದ್ರು ಅಂದ್ಕೊಂಡಂತವ್ರು ಅವರು ಕೂಡ ಟೆನ್ಷನ್ಗೊಳ್ಳುವಂತಹ ಅವಶ್ಯಕತೆ ಇಲ್ಲ. ಈಗಾಗಲೇ ಹೆಚ್ಚುವರಿ ಹಣ ಕಟ್ಟಿದ್ರೆ ನೀವು ಯೋಚನೆ ಮಾಡಬೇಕಾಗಿಲ್ಲ, ಯಾಕಂದ್ರೆ ಮುಂದಿನ ವರ್ಷಕ್ಕೆ ಅದನ್ನ ಅಡ್ಜಸ್ಟ್ ಮಾಡ್ತಾರೆ. 2021-22ನೇ ಇಸವಿಗೂ ಕೂಡ ಆ ಶೈಕ್ಷಣಿಕ ವರ್ಷಕ್ಕೆ ಈ ಒಂದು ಫೀಸ್ ಅನ್ನ ಅಡ್ಜಸ್ಟ್ ಮಾಡ್ತಾರೆ. 70% ಶುಲ್ಕವನ್ನ ಎರಡು ಕಂತುಗಳಲ್ಲಿ ಕೂಡ ಪಾವತಿ ಮಾಡೋದಕ್ಕೆ ಈಗ ಅವಕಾಶವನ್ನ ನೀಡಲಾಗಿದೆ. ಇನ್ನು ಹೆಚ್ಚುವರಿಗೂ ಕೂಡ ಬ್ರೇಕ್ ಅನ್ನ ಹಾಕಲಾಗಿದೆ. ಹೆಚ್ಚುವರಿ ಶುಲ್ಕ ಕೇಳಿದ್ರೆ ನೀವು ದೂರು ಕೊಡಬಹುದು. ಅದಕ್ಕೆ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಪ್ರತಿ ಜಿಲ್ಲೆಯಲ್ಲೂ ಶುಲ್ಕ ಸಮಿತಿ ರಚನೆಯನ್ನ ಮಾಡಲಾಗಿದೆ. ನೀವು ಏನಾದ್ರೂ ಈಗ ಈ ತರ ಇನ್ನಷ್ಟು ಹೆಚ್ಚಿನ ಶುಲ್ಕವನ್ನ ಕೇಳ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರೆ, ಆ ತರದ ಏನಾದ್ರೂ ಬೆಳವಣಿಗೆಗಳು ಆದ್ರೆ ಸಮಿತಿಯ ಮುಂದೆ ಹೋಗಿ ದೂರನ್ನ ಕೂಡ ಕೊಡಬಹುದು. ಅದಕ್ಕೆ ಕೂಡ ಈಗಾಗಲೇ ಸಮಿತಿಯನ್ನ ರಚನೆ ಮಾಡಲಾಗಿದೆ. ಪ್ರತಿ ಜಿಲ್ಲೆಯಲ್ಲೂ ಶುಲ್ಕ ಸಮಿತಿ ರಚನೆ ಮಾಡಿ ಸರ್ಕಾರ ಈಗಾಗಲೇ ಆ ಒಂದು ಸಮಿತಿಯ ರಚನೆಗೂ ಕೂಡ ಅವಕಾಶವನ್ನ ನೀಡಿದೆ.
ಈ ಸಾಲಿಗೆ ಅಂದ್ರೆ 2020-21ನೇ ಸಾಲಿಗೆ ರಾಜ್ಯದಲ್ಲಿರುವ ಯಾವುದೇ ಪಠ್ಯಕ್ರಮವನ್ನು ಬೋಧಿಸುವ ಶಾಲೆ ಕಳೆದ ಸಲ 19-20ರಲ್ಲಿ ಏನು ಬೋಧನಾ ಶುಲ್ಕ ತಗೊಂಡಿದ್ರು, ಟ್ಯೂಷನ್ ಫೀ 70% ಅನ್ನ ಇವತ್ತು ಪೋಷಕರಿಂದ ಒಟ್ಟು ಶುಲ್ಕವಾಗಿ ಪಡೆಯತಕ್ಕದ್ದು. ಈ ಬಾರಿ ಈ ಬೋಧನಾ ಶುಲ್ಕವನ್ನ ಹೊರತುಪಡಿಸಿ ಇದು ಯಾವುದೇ ಅಭಿವೃದ್ಧಿ ಶುಲ್ಕವನ್ನ ವಸೂಲು ಮಾಡಬಾರದು. ಮತ್ತೆ ಅನೇಕ ಶಾಲೆಗಳು ಬೇರೆ ಬೇರೆ ಟ್ರಸ್ಟ್ಗಳಿಗೆ ಡೊನೇಷನ್ ತಗೊಳ್ತಾರೆ, ಅದನ್ನು ಕೂಡ ಈ ವರ್ಷ ತಗೊಳ್ಬಾರ್ದು. ಆಮೇಲೆ ಈಗ ಏನ್ ಫೀಸ್ ಕೊಡಬೇಕು, 2 ಕಂತುಗಳಲ್ಲಿ ಅಥವಾ ಅವ್ರಿಗೆ ಮನಸ್ಸು 3 ಇನ್ಸ್ಟಾಲ್ಮೆಂಟ್ಸ್ ಅಲ್ಲಿ ಅವರಿಗೆ ಕಟ್ಟಲಿಕ್ಕೆ ಅವಕಾಶ ಕೊಡಬೇಕು. ಅಕಸ್ಮಾತ್ ಸ್ಕೂಲ್ ರಿಯಾಯಿತಿ ವಿಷಯದಲ್ಲಿ ಪೋಷಕರು ಮತ್ತೆ ಶಾಲೆಗಳಲ್ಲಿ ಏನಾದರೂ ತಕರಾರು ಬಂದ್ರೆ, ವಿವಾದ ಉಂಟಾದ್ರೆ ಅದನ್ನ ಪರಿಹರಿಸುವ ನಿಟ್ಟಿನಲ್ಲಿ ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ, ಸ್ಟೇಟ್ ಲೆವೆಲ್ ಅಲ್ಲಿ ಒಂದು ಅಧಿಕಾರಯುಕ್ತ ಸಮಿತಿನ ರಚಿಸಿ ಅದರ ಮುಖಾಂತರ ದೂರನ್ನ ಪರಿಹಾರ ಮಾಡೋ ಕ್ರಮ ನಾವು ತಗೊಳ್ತೀವಿ. ಅಕಸ್ಮಾತ್ ಯಾರಾದರೂ ಕೂಡ ಈ ವರ್ಷ ಫೀಸ್ ಜಾಸ್ತಿ ಕಟ್ಟಿದ್ರೆ ಈಗಾಗಲೇ ಆ ಹೆಚ್ಚುವರಿ ಫೀಸನ್ನ ಮುಂದಿನ ವರ್ಷ ಅಡ್ಜಸ್ಟ್ ಮಾಡ್ಕೊಳ್ಬೇಕು ಅನ್ನೋದು ಕೂಡ ನಮ್ಮ ಈ ಆರ್ಡರ್ ಸೇರಿಸ್ತಾ ಇದ್ದೀವಿ.
ಸೊ ಈ ರೀತಿಯಾದಂತಹ ಆದೇಶವನ್ನ ಸರ್ಕಾರ ಆಲ್ರೆಡಿ ಈಗ ಹೊರಡಿಸಿದೆ. ಹಾಗಾಗಿ ಯಾವ ರೀತಿಯಾಗಿ ಶುಲ್ಕ ಪಾವತಿ ಮಾಡಬೇಕು, ಶುಲ್ಕ ಪಾವತಿ ಮಾಡಿದವರು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಏನಾದ್ರೂ ಸಂಶಯಗಳಿದ್ರೆ ಅದಕ್ಕೆ ತಜ್ಞರು ಕೂಡ ಸರಿಯಾದಂತಹ ಮಾಹಿತಿಯನ್ನ ಕೊಡ್ತಾರೆ. ಈಗ ಅದಕ್ಕಿಂತ ಮುಂಚೆ ಒಂದು breaking news ಇದೆ. ಇಸ್ರೇಲ್ ರಾಯಭಾರ ಕಚೇರಿ ಬಳಿ ಸ್ಫೋಟ ಆಗಿದೆ. ದೆಹಲಿಯ ಇಸ್ರೇಲ್ ರಾಯಭಾರ ಕಚೇರಿಯ ಬಳಿ ಸ್ಫೋಟಗೊಂಡಿದ್ದು ಐಇಡಿ ಸ್ಫೋಟಗೊಂಡಿರುವ ಶಂಕೆ ವ್ಯಕ್ತವಾಗಿದೆ. ಸ್ಥಳಕ್ಕೆ ಆಲ್ರೆಡಿ ರಕ್ಷಣಾ ಪಡೆ ದೌಡಾಯಿಸಿದೆ. ಸ್ಫೋಟದಿಂದಾಗಿ ಈಗಾಗಲೇ 4ರಿಂದ 5 ಕಾರುಗಳು ಜಖಂಗೊಂಡಿದೆ. ಇಸ್ರೇಲ್ನ ರಾಯಭಾರ ಕಚೇರಿ ಬಳಿ ಸ್ಫೋಟಗೊಂಡಿರೋದು. ದೆಹಲಿಯ ಇಸ್ರೇಲ್ ರಾಯಭಾರ ಕಚೇರಿಯ ಬಳಿ ಐಇಡಿ ಸ್ಫೋಟಗೊಂಡಿರುವ ಶಂಕೆಯಿಂದಾಗಿ ಈಗಾಗಲೇ 4ರಿಂದ 5 ಕಾರುಗಳು ಜಖಂಗೊಂಡಿದೆ. ಬಾಂಬ್ ನಿಷ್ಕ್ರಿಯ ದಳ ಕೂಡ ಆಲ್ರೆಡಿ ಸ್ಥಳಕ್ಕೆ ದೌಡಾಯಿಸಿದೆ. ರಾಯಭಾರ ಕಚೇರಿಯ 50 ಮೀಟರ್ ದೂರದಲ್ಲಿ ಸ್ಫೋಟ ಆಗಿರೋದು. ಘಟನಾ ಸ್ಥಳಕ್ಕೆ ಬಾಂಬ್ ನಿಷ್ಕ್ರಿಯ ದಳ ದೌಡಾಯಿಸಿದೆ. ಐಇಡಿ ಸ್ಫೋಟಗೊಂಡಿರುವಂತಹ ಶಂಕೆ ಇದೆ. ಕಚೇರಿಯ 50 ಮೀಟರ್ ದೂರದಲ್ಲಿ ಈ ಒಂದು ಸ್ಫೋಟಗೊಂಡಿರೋದು. ಈಗಾಗಲೇ ಬಾಂಬ್ ಸ್ಕ್ವಾಡ್ ಕೂಡ ಅಲ್ಲಿಗೆ ದೌಡಾಯಿಸಿದೆ. ಅಲ್ಲಿಗೆ ದೌಡಾಯಿಸಿ ಈಗಾಗಲೇ ಅಲ್ಲಿ ಯಾವ ರೀತಿಯಾದಂತಹ ರಕ್ಷಣಾ ಕಾರ್ಯಾಚರಣೆಗಳನ್ನ ಮಾಡಬೇಕಾಗತ್ತೆ, ನಿಷ್ಕ್ರಿಯಗೊಳಿಸುವಂತಹ ಕೆಲಸಗಳು ಯಾವ ರೀತಿಯಾಗಿ ಮಾಡಬೇಕಾಗತ್ತೆ, ಆ ಎಲ್ಲ ಕೆಲಸಗಳನ್ನ ಕೂಡ ಈಗಾಗಲೇ ರಕ್ಷಣಾ ಪಡೆ ಮಾಡ್ತಾ ಇದೆ. ಸ್ಫೋಟದಿಂದ 4ರಿಂದ 5 ಕಾರುಗಳು ಜಖಂಗೊಂಡಿದೆ. ಅಬ್ದುಲ್ ಕಲಾಂ ರಸ್ತೆಯಲ್ಲಿರುವಂತಹ ಕಚೇರಿಯಲ್ಲಿ ಈಗಾಗಲೇ ಈ ಒಂದು ಸ್ಫೋಟ ನಡೆದಿದೆ. ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಧರಣೀಶ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಧರಣೀಶ್, ಏನ್ ಆಗಿರೋದು ಸದ್ಯಕ್ಕೆ ಪ್ರಾಥಮಿಕ ಮಾಹಿತಿಯ ಪ್ರಕಾರ?
ಮಾರ್ಗದಲ್ಲಿ ಸ್ಫೋಟ.
ಲಲಿತಾ, ಆಕ್ಚುಲಿ ಗಣರಾಜ್ಯೋತ್ಸವ ದಿನ ರಿಪಬ್ಲಿಕ್ ಡೇ ಪರೇಡ್ ಸಂದರ್ಭದಲ್ಲಿ ಕೆಂಪುಕೋಟೆ ಮೇಲೆ ಅಟ್ಯಾಕ್ ಆಗಿತ್ತು. ಈಗ ನೋಡಿದ್ರೆ ಇವತ್ತು ಬೀಟಿಂಗ್ ರಿಟ್ರೇಟ್, ಗಣರಾಜ್ಯೋತ್ಸವ ದಿನದ ಬೀಟಿಂಗ್ ರಿಟ್ರೇಟ್ ಸಂಜೆ ಕಾರ್ಯಕ್ರಮ ಇತ್ತು. ಈ ಕಾರ್ಯಕ್ರಮದ ವೇಳೆ ದೆಹಲಿಯಲ್ಲಿ ಇರುವಂತಹ ಇಸ್ರೇಲ್ನ ರಾಯಭಾರಿ ಕಚೇರಿ ಬಳಿ ಬಾಂಬ್ ಬ್ಲಾಸ್ಟ್ ಆಗಿದೆ. ಇದರಲ್ಲಿ 4ರಿಂದ 5 ಕಾರುಗಳು ನಾಶ ಆಗಿದಾವೆ ಅಂತನ್ನುವಂತಹ ಮಾಹಿತಿಗಳು ಸದ್ಯಕ್ಕೆ ಲಭ್ಯ ಆಗ್ತಿದಾವೆ. ಈಗಾಗಲೇ ಸ್ಥಳಕ್ಕೆ ಪೊಲೀಸಿನವರು ಮತ್ತು ಸ್ಥಳೀಯ ಆಡಳಿತಗಾರರು ಅಲ್ಲಿಗೆ ರವಾನೆಯಾಗಿದ್ದಾರೆ. ಅವರು ತನಿಖೆಯನ್ನ ನಡೆಸಬೇಕಿದೆ. ಯಾವ ಕಾರಣಕ್ಕೋಸ್ಕರ ಬ್ಲಾಸ್ಟ್ ಆಯ್ತು, ಏನೇನ್ ನುಕ್ಸಾನ್ ಆಗಿದೆ ಅನ್ನುವಂಥದ್ದನ್ನ ಅವರು ತನಿಖೆಯನ್ನ ಮಾಡ್ಬೇಕಾಗಿದೆ. ಮತ್ತೆ ಸದ್ಯಕ್ಕೆ ಬರ್ತಿರುವಂತಹ ಮಾಹಿತಿಗಳ ಪ್ರಕಾರ ಪಾದಾಚಾರಿ ಅಲ್ಲಿ ಇದ್ದಂತಹ ಇಸ್ರೇಲ್ ರಾಯಭಾರಿ ಕಚೇರಿ ಬಳಿ ಇದ್ದಂತಹ ಪಾದಾಚಾರಿ ರಸ್ತೆನಲ್ಲಿ ಈ ತರದ ಒಂದು ಬ್ಲಾಸ್ಟ್ ಆಗಿದೆ ಅಂತ ಹೇಳಲಾಗ್ತಿದೆ. ಅಲ್ಲೇ ಇದ್ದಂತಹ ಕಾರ್ಗಳು ಒಂದು ಬ್ಲಾಸ್ಟ್ಗಿಂದಾಗಿ 4-5 ಕಾರ್ಗಳು ನಷ್ಟ ಅನುಭವಿಸಿವೆ ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯ ಆಗ್ತಿದ್ದಾವೆ. ಸದ್ಯಕ್ಕೆ ಬರ್ತಿರುವಂತಹ ಪ್ರಾಥಮಿಕ ವರದಿಗಳು ಇವಾಗಿವೆ ನವಿತಾ.
ಓಕೆ, ಈಗ ಧರಣೀಶ್, ಈಗ ಒಂದ್ ಕಡೆಗೆ 4ರಿಂದ 5 ಕಾರುಗಳು ಜಖಂ ಆಗಿರುವಂತದ್ದು, ಯಾರಿಗಾದ್ರೂ ಅನಾಹುತ ಆಗಿರುವಂತದ್ದು, ಗಾಯ ಆಗಿರುವಂತ ಬಗ್ಗೆ ಏನಾದ್ರೂ ಮಾಹಿತಿ ಲಭ್ಯ ಆಗ್ತಾ ಇದೆಯಾ ಹೇಗೆ?
ಸದ್ಯದ ಮಾಹಿತಿ ಪ್ರಕಾರ ಯಾವುದೇ ರೀತಿಯ ಈ ಸಾವು ನೋವಿನ ಮಾಹಿತಿಗಳು ಲಭ್ಯ ಆಗ್ತಿಲ್ಲ. ಕಾರ್ಗಳಿಗೆ ಜಖಮಾಗಿದ್ದಾವೆ ಅನ್ನುವಂತಹ ಮಾಹಿತಿಗಳಷ್ಟೇ ಲಭ್ಯ ಆಗ್ತಿದಾವೆ. ಈಗಾಗಲೇ ಸ್ಥಳಕ್ಕೆ ಪೊಲೀಸಿನವರು ಧಾವಿಸಿದ್ದಾರೆ, ಅವರು ಅಲ್ಲಿ ಪರಿಶೀಲನೆಯನ್ನ ನಡೆಸ್ತಿದ್ದಾರೆ. ಕಾರ್ನಲ್ಲಿ ಯಾರಾದ್ರೂ ಇದ್ರ ಅಥವಾ ಆ ಬ್ಲಾಸ್ಟ್ ಸಂಭವಿಸಿದಂತಹ ಜಾಗದಲ್ಲಿ ಅಕ್ಕಪಕ್ಕದಲ್ಲಿ ಯಾರಾದ್ರೂ ಇದ್ರ, ಅವ್ರಿಗೇನಾದ್ರೂ ಗಾಯಗಳಾಗಿದೆಯಾ, ಆ ಮಾಹಿತಿಗಳನ್ನ ಅವರು ಕಲೆ ಹಾಕ್ತಿದ್ದಾರೆ. ಇನ್ನು ಕೂಡ ಅಧಿಕೃತವಾಗಿ ದೆಹಲಿ ಪೊಲೀಸರು ಈ ಬಗ್ಗೆ ಮಾಹಿತಿಯನ್ನ ತಿಳಿಸಿಲ್ಲ. ಮತ್ತೆ ಈ ಇಸ್ರೇಲಿ ರಾಯಭಾರಿ ಕಚೇರಿಯಿಂದಲೂ ಕೂಡ ಈ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಇಸ್ರೇಲಿ ರಾಯಭಾರಿ ಕಚೇರಿ ಬಳಿ ಆಗಿರೋದ್ರಿಂದ ಆ ಇಸ್ರೇಲ್ ರಾಯಭಾರಿ ಕಚೇರಿಯನ್ನ ಗುರಿಯಾಗಿಟ್ಕೊಂಡು ಈ ದಾಳಿಯನ್ನ ಮಾಡ್ಲಾಗಿದೆಯಾ, ಬಾಂಬ್ ಬ್ಲಾಸ್ಟ್ ಅನ್ನ ಮಾಡ್ಲಾಗಿದೆಯಾ ಅನ್ನುವಂತ ಸಹಜವಾದಂತಹ ಪ್ರಶ್ನೆ ಉದ್ಭವಿಸುತ್ತೆ. ಸೊ ಹಾಗಾಗಿ ಅವರು ಕೂಡ ಇಸ್ರೇಲ್ ರಾಯಭಾರಿ ಕಚೇರಿ ವತಿಯಿಂದನೂ ಕೂಡ ಇನ್ನೂ ಯಾವುದೇ ಹೇಳಿಕೆ ಬಿಡುಗಡೆ, ಟ್ವೀಟ್ ಅಥವಾ ಯಾವುದೇ ರೀತಿಯ ಮಾಹಿತಿಗಳು ಹೊರಬಂದಿಲ್ಲ. ದೆಹಲಿಯ ಪೊಲೀಸರು ಕೂಡ ಅಧಿಕೃತವಾಗಿ ಏನನ್ನ ಈವರೆಗೆ ತಿಳಿಸಿಲ್ಲ ನವಿತಾ.
ಓಕೆ, thank you Dharanesh ಡೀಟೇಲ್ಸ್ಗೆ. ಇಸ್ರೇಲ್ ರಾಯಭಾರ ಕಚೇರಿಯ ಬಳಿ ಸ್ಫೋಟಗೊಂಡಿದೆ. ಬಾಂಬ್ ನಿಷ್ಕ್ರಿಯ ದಳ ಆಲ್ರೆಡಿ ಸ್ಥಳಕ್ಕೆ ದೌಡಾಯಿಸಿದೆ. ನೀವೀಗ ಅಲ್ಲಿ ನೋಡ್ತಾ ಇದ್ದೀರಾ, ಸಾಕಷ್ಟು ಪೊಲೀಸರು ಕೂಡ ಅಲ್ಲಿ ಇರೋದನ್ನ, ಬಾಂಬ್ ನಿಷ್ಕ್ರಿಯ ದಳದವರು ಅಲ್ಲಿ ಇರೋದನ್ನ, ಅಗ್ನಿಶಾಮಕ ದಳದವರು ಅಲ್ಲಿ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಅಬ್ದುಲ್ ಕಲಾಂ ರಸ್ತೆಯಲ್ಲಿರುವಂತಹ ಕಚೇರಿ ಇದು. ದೆಹಲಿಯಲ್ಲಿ ಇರುವಂತಹ ಇಸ್ರೇಲ್ ರಾಯಭಾರಿ ಕಚೇರಿಯ ಬಳಿ ಈ ಒಂದು ಸ್ಫೋಟಗೊಂಡಿರೋದು. ಸದ್ಯಕ್ಕೆ ಈಗ ಯಾವುದೇ ರೀತಿಯಾದಂತಹ ಪ್ರಾಣಾಪಾಯ ಯಾರಿಗೂ ಆಗಿಲ್ಲ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಆದ್ರೆ ಇದರ ಹಿಂದೆ ಯಾರಿದ್ದಾರೆ? ಐಇಡಿ ಸ್ಫೋಟಗೊಂಡಿರುವ ಶಂಕೆ ಕೂಡ ಇದೆ. ಈ ಒಂದು ಸ್ಫೋಟದ ಹಿಂದೆ ಯಾರಿದ್ದಾರೆ ಅಥವಾ ಏನಾಗಿದೆ, ಇದು ಯಾವ ಕಾರಣಕ್ಕಾಗಿ ಸ್ಫೋಟ ನಡೆದಿರುವಂತದ್ದು, ಇದರ ಹಿಂದೆ ಏನಾದ್ರೂ ಬೇರೆ ಉದ್ದೇಶ ಇದೆಯಾ, ಇವೆಲ್ಲದರ ಬಗ್ಗೆ ಇನ್ನು ತನಿಖೆ ನಡಿಬೇಕಾಗಿದೆ. ಸದ್ಯಕ್ಕೆ ಬಂದಿರುವ ಮಾಹಿತಿಯ ಪ್ರಕಾರ ಅಬ್ದುಲ್ ಕಲಾಂ ರಸ್ತೆಯಲ್ಲಿರುವಂತಹ ಕಚೇರಿಯ ಬಳಿ ಸ್ಫೋಟ ಆಗಿದೆ. 4ರಿಂದ 5 ಕಾರುಗಳು ಜಖಂಗೊಂಡಿದೆ. ಈಗಾಗಲೇ ಬಾಂಬ್ ನಿಷ್ಕ್ರಿಯ ದಳ ಕೂಡ ಸ್ಥಳಕ್ಕೆ ದೌಡಾಯಿಸಿದೆ. ಸಾಕಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನ, ಅಂದ್ರೆ ಈಗ ಸದ್ಯಕ್ಕೆ ಇನ್ನು ಯಾವುದೇ ರೀತಿಯ ಅಪಾಯ ಆಗದ ನಿಟ್ಟಿನಲ್ಲಿ ಏನೇನು ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ಅಲ್ಲಿ ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಳಲಾಗ್ತಾ ಇದೆ. ಇಸ್ರೇಲ್ನ ರಾಯಭಾರ ಕಚೇರಿ ಬಳಿ ಇದು ಸ್ಫೋಟ ಆಗಿರುವಂತದ್ದು. ಇದರ ಬಗ್ಗೆ ಈಗಾಗಲೇ ಎಲ್ಲಾ ರೀತಿಯ ಮಾಹಿತಿಗಳನ್ನ ಅಲ್ಲಿ ಕಲೆ ಹಾಕಲಾಗ್ತಾ ಇದೆ.
आशीष, ओ आशीष, हाँ भाई, हाँ भाई, अबे इसको डाउन कौन कर, अगर ये पहले पकड़ लेना, हाथ उठा देना, उसको नीचे वाला मार दे, तू पकड़ ले। मैं तो वही तो कह रहा हूँ।
ಪ್ರತಿಯೊಬ್ಬ ಭಾರತೀಯರಿಗೂ ಕೋವಿಡ್ ಲಸಿಕೆ ಪಡೆಯುವ ಹಕ್ಕಿದೆ ಅನ್ನುವ ಸಂಜೀವಿನಿ ಅಭಿಯಾನ ಶುರುವಾಗಿರುವುದು. ಇದಕ್ಕೆ ನೆಟ್ವರ್ಕ್ 18 ಕೂಡ ಸಾಥ್ ಕೊಟ್ಟಿದೆ. ಈ ಸೋಂಕಿನ ವಿರುದ್ಧ ಎಲ್ಲರೂ ಹೋರಾಟ ಮಾಡಿದ್ರೆ ಮಾತ್ರ ನಾವೆಲ್ಲರೂ ಗೆಲ್ಲಬಹುದಾಗಿದೆ. ದೇಶದಲ್ಲಿ ಯಾರು ಸುರಕ್ಷಿತರಲ್ಲ, ಎಲ್ಲರೂ ಸುರಕ್ಷಿತರಾಗುವವರೆಗೆ ಅನ್ನುವ ಘೋಷವಾಕ್ಯದೊಂದಿಗೆ ಸಂಜೀವಿನಿ ಅಭಿಯಾನವನ್ನ ನಡೆಸಲಾಗ್ತಾ ಇದೆ. ಇದನ್ನ ನೋಡ್ತಾ ಒಂದು ಚಿಕ್ಕ ಬ್ರೇಕ್ ತಗೊಳ್ಳೋಣ. ಅಲ್ಲಿಯ ಇಸ್ರೇಲ್ ರಾಯಭಾರ ಕಚೇರಿ ಬಳಿ ಐಇಡಿ ಸ್ಫೋಟಗೊಂಡಿರುವ ಶಂಕೆ ವ್ಯಕ್ತವಾಗಿದೆ. ಈಗಾಗಲೇ ಸ್ಥಳಕ್ಕೆ ದೌಡಾಯಿಸಿದೆ ರಕ್ಷಣಾ ಪಡೆ. ದೆಹಲಿಯ ಪೊಲೀಸರ ಪ್ರಕಾರ ಈಗಾಗಲೇ 4ರಿಂದ 5 ಕಾರುಗಳು ಜಖಂಗೊಂಡಿದೆ. ಆದ್ರೆ ಯಾರಿಗೂ ಸದ್ಯಕ್ಕೆ ಗಾಯಗಳ ಆಗಿಲ್ಲ, ಯಾವುದೇ ರಿಪೋರ್ಟ್ ಕೂಡ ವರದಿ ಆಗಿಲ್ಲ ಅನ್ನುವಂತಹ ಮಾಹಿತಿಯನ್ನ ನೀಡಿದ್ದಾರೆ. ಬಾಂಬ್ ನಿಷ್ಕ್ರಿಯ ದಳ ಆಲ್ರೆಡಿ ಸ್ಥಳಕ್ಕೆ ದೌಡಾಯಿಸಿದೆ. ರಾಯಭಾರ ಕಚೇರಿಯ 50 ಮೀಟರ್ ದೂರದಲ್ಲಿ ಸ್ಫೋಟಗೊಂಡಿರೋದು. ಈಗಾಗಲೇ ಯಾವ ಕಾರಣಕ್ಕಾಗಿ ಈ ಸ್ಫೋಟ ನಡೆದಿದೆ ಅನ್ನೋದ್ರ ಬಗ್ಗೆ ಕೂಡ ತನಿಖೆಯನ್ನ ಮಾಡಲಾಗ್ತಾ ಇದೆ. ಸದ್ಯಕ್ಕೆ ಈಗ ದೆಹಲಿಯ ಪೊಲೀಸ್ ಮೂಲಗಳ ಪ್ರಕಾರ ಯಾವುದೇ ರೀತಿಯಾದಂತಹ ಯಾರಿಗೂ ಅಪಾಯ ಆಗಿಲ್ಲ, ಗಾಯಗಳ ಆಗಿಲ್ಲ. 4ರಿಂದ 5 ಕಾರುಗಳು ಜಖಂಗೊಂಡಿದೆ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಕೇವಲ 1.7 ಕಿಲೋಮೀಟರ್ ದೂರದಲ್ಲಿ ಅಲ್ಲಿಯೇ ಈಗಾಗಲೇ ಬೀಟ್ the retreat ಕಾರ್ಯಕ್ರಮ ಕೂಡ ನಡೀತಾ ಇದೆ. ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಆಗಿರ್ಬೋದು, ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಸೊ ಈ ಒಂದು ಘಟನೆಯ ಹಿಂದೆ ಯಾರಿದ್ದಾರೆ, ಯಾವ ಕಾರಣಕ್ಕಾಗಿ ನಡೆದಿದೆ, ಇದು ಯಾವ ರೀತಿಯಾಗಿ ನಡೆದಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ತನಿಖೆಯನ್ನು ನಡೆಸಲಾಗುತ್ತೆ. ಈಗಾಗಲೇ 3 ಕ್ಯಾಮೆರಾದ ದೃಶ್ಯಗಳನ್ನ ನಿಮ್ಮ ಮುಂದೆ ನಾವು ಇಟ್ಟಿದ್ದೀವಿ. ಯಾವ ರೀತಿಯಾಗಿ ದೆಹಲಿಯಲ್ಲಿ ಸ್ಫೋಟ ಆದಂತಹ ಸ್ಥಳದಲ್ಲಿಯೇ ಈಗಾಗಲೇ ಎಲ್ಲಾ ರೀತಿಯಾದಂತಹ ಚಟುವಟಿಕೆಗಳು ನಡೀತಾ ಇದೆ. ಏನಾಯ್ತು, ಯಾವ ರೀತಿಯಾದಂತಹ ಈ ಒಂದು ಘಟನೆ ನಡೆದಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ತನಿಖೆ ನಡೆಸಲಾಗುತ್ತೆ. ಸ್ಥಳಕ್ಕೆ ಈಗಾಗಲೇ ಬಾಂಬ್ ನಿಷ್ಕ್ರಿಯ ದಳ ಕೂಡ ಅಲ್ಲಿ ದೌಡಾಯಿಸಿದೆ. ಐಇಡಿ ಸ್ಫೋಟಗೊಂಡಿರುವ ಶಂಕೆ ಕೂಡ ಇರೋದನ್ನ ಈಗಾಗಲೇ ಪ್ರಾಥಮಿಕ ಮಾಹಿತಿಯ ಪ್ರಕಾರ ಪೊಲೀಸರು ಹೇಳ್ತಾ ಇದ್ದಾರೆ. ಸದ್ಯಕ್ಕೆ 4ರಿಂದ 5 ಕಾರುಗಳು ಜಖಂಗೊಂಡಿರುವ ಬಗ್ಗೆ ಪೊಲೀಸರು ಮಾಹಿತಿಯನ್ನ ನೀಡಿದ್ದಾರೆ. ಯಾವುದೇ ರೀತಿಯಾದಂತಹ ಅಪಾಯ ಆಗಿಲ್ಲ, ಅದರ ಜೊತೆಗೆ ಯಾವುದೇ ರೀತಿಯಾದಂತಹ ಗಾಯಗಳು ಕೂಡ ಯಾರಿಗೂ ಆಗಿಲ್ಲ. ಇಲ್ಲಿಯವರೆಗೂ ಕೂಡ ಆ ತರದ ಒಂದು ರಿಪೋರ್ಟ್ ಆಗಿಲ್ಲ ಅನ್ನೋದನ್ನ ಈಗಾಗಲೇ ದೆಹಲಿಯ ಪೊಲೀಸರು ಹೇಳಿದ್ದಾರೆ. ಬಟ್ ಈ ಒಂದು ಸ್ಫೋಟದ ಹಿಂದೆ ಯಾರಿದ್ದಾರೆ, ಯಾವ ಕಾರಣಕ್ಕಾಗಿ ಆಗಿದೆ, ಯಾವ ಸನ್ನಿವೇಶದಲ್ಲಿ ಇದು ಆಗಿರೋದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಪೊಲೀಸರು ಈಗಾಗಲೇ ಕಲೆ ಹಾಕ್ತಾ ಇದ್ದಾರೆ. ಇನ್ನು ಒಂದ್ ರೀತಿಯಲ್ಲಿ ಈಗ ಆತಂಕದ ವಾತಾವರಣ ಕೂಡ ಅಲ್ಲಿ ನಿರ್ಮಾಣ ಆಗಿದೆ. ಅದಕ್ಕಾಗಿ ಈಗ ಯಾವುದೇ ರೀತಿಯಲ್ಲೂ ಸಾರ್ವಜನಿಕರಿಗೆ ಅಲ್ಲಿ ಅವಕಾಶವನ್ನ ನೀಡ್ತಾ ಇಲ್ಲ. ಇನ್ನು ಎಲ್ಲಾ ರೀತಿಯಲ್ಲೂ ಬಂದೋಬಸ್ತನ್ನ ಅಲ್ಲಿ ಕೈಗೊಳ್ಳಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ದೆಹಲಿ ಪೊಲೀಸರು ಸೇರಿದಂತೆ ಬಾಂಬ್ ನಿಷ್ಕ್ರಿಯ ದಳ, ಅಗ್ನಿಶಾಮಕ ದಳ ಎಲ್ಲ ಒಂದು ವಿಧದಲ್ಲೂ ಕೂಡ ಈಗಾಗಲೇ ಅಲ್ಲಿ ಭದ್ರತೆಯನ್ನ ಹೆಚ್ಚಿಸಲಾಗ್ತಾ ಇದ್ದು, ಯಾವುದೇ ರೀತಿಯ ಮುಂದಿನ ಅನಾಹುತಗಳು ಆಗದ ಹಾಗೆ ಎಲ್ಲಾ ಕ್ರಮಗಳನ್ನ ಕೂಡ ಅಲ್ಲಿ ತೆಗೆದುಕೊಳ್ಳಲಾಗ್ತಾ ಇದೆ. ಇನ್ನು ಒಂದ್ ರೀತಿಯಲ್ಲಿ ಆತಂಕದ ವಾತಾವರಣ ಕೂಡ ಅಲ್ಲಿ ನಿರ್ಮಾಣ ಆಗಿದೆ. ಯಾಕಂದ್ರೆ ಈಗಾಗಲೇ ಬೀಟ್ the retreat ಕೂಡ ಅಲ್ಲಿ ನಡೀತಾ ಇರುವಂತದ್ದು 1.7 ಕಿಲೋಮೀಟರ್ ದೂರದ ಅಂತರದಲ್ಲೇ. ಈ ಹಿನ್ನೆಲೆಯಲ್ಲಿ ಇದರ ಹಿಂದೆ ಯಾರಿದ್ದಾರೆ ಅನ್ನೋದರ ಬಗ್ಗೆ ಕೂಡ ಈಗ ತನಿಖೆಯನ್ನ ನಡೆಸಲಾಗ್ತಾ ಇದೆ.
The entire area, I'm going to try and get it across to you. The entire area you can see just right behind me, there are those two buses which have been put on there. You can see the police vehicles already over there, Zaka. Obviously, the entire area has been cordoned off. There are police officials just right behind me. Obviously, this is going to be now a high security, completely cut off zone. Just, yeah, and I can show you this sign over here, which says road closed. So the roads have been over here. The entire area has been cordoned off. We're going to try and attempt to go there, but obviously because of security reasons, they're not going to let us go over here. ये पूरा रास्ता बंद है, जा सकते हैं यहाँ से?
नहीं, आप उधर से जाइए।
उधर से जाएं? So okay, So I'm going to try and go there really, but you can get a sense before I try and go to the other end of the Aurangzeb Road, just to get a sense of this area over here, Zaka.
Mm-hmm.
The Khan Market, of course, is to our right side. There's a five-star hotel right over here.
Yeah.
And this is normally, any case, considered to be one of the hearts of Lutyens Delhi. Today is also a little bit away from here. The beating the retreat, the ceremony is taking place at Rajpath. So there's a lot of sanitization over there taking place. Parliament also being shut down for this point of time. Lots of dignitaries over there, VVIPs over there. And right behind me, this entire stretch which leads up to the Israeli embassy has completely been cordoned off.
I'm not sure if you can, but if I see a lot of cops around you, can you ask one of them what exactly is going on? Like, why?
But I'm going to try. I did try and asking them.
Yeah.
I can understand. आप हमें बता सकते हो यहाँ पे पूरा area cordon off हुआ क्या है? अंदर में एक टीम गई है क्या? नहीं, आप हमें तो बता तो सकते हैं ना कि अंदर में हो क्या? ऑफिसर्स के क्या ऑर्डर है?
ये रोड ब्लॉक।
क्यों रोड ब्लॉक किया गया?
ये ऑर्डर, ये हम क्वेश्चन नहीं कर सकते।
नहीं, कैसे आप नहीं, यहाँ पे वो वहां पे ब्लास्ट हुआ है, ये डिटेल्स आप हमें दे सकते हैं? तो क्या दोनों तरफ से रास्ते बंद है? वहां से भी बंद है, वहां से खुला है? तो अभी कितने देर पहले हुआ है ये? Around 10 minutes. So, I mean, I'm not very surprised, Zaka, but I mean, there you had it. I mean, they are saying there are senior officers there at the spot. They're not going to be able to give us any more details, but around 10 to 15 minutes back is when they were given this order to shut down this road. Right behind me, in fact, I can see some of the officials going there. I don't know whether you're going to get these pictures very clearly right from here, but you can see that the entire road over there has been shut off.
Yeah.
People are being moved off from here. And of course, entire security personnel over here. So I'm going to try and go back to the other end of what's called the Aurangzeb Road. If I'm going to try and enter, if I can go anywhere near the embassy, but as of now, completely cordoned off.
All right.
Israel ರಾಯಭಾರ ಕಚೇರಿಯ ಭಾಗದಲ್ಲೇ ಅಲ್ಲಿ ಯಾವ ರೀತಿಯಾಗಿ ಈಗ ಸಿಚುವೇಶನ್ ಇದೆ ಅನ್ನೋದನ್ನ ಕೂಡ ಗಮನಿಸಬಹುದು. ಅಲ್ಲಿ ಎಲ್ಲಾ ರೋಡ್ಗಳನ್ನ ಈಗ ಕ್ಲೋಸ್ ಮಾಡಲಾಗಿದೆ. ಕೇವಲ ಅಲ್ಲಿ ಕಾಣಿಸ್ತಾ ಇರೋದು ಭದ್ರತಾ ಪಡೆಗಳು, ಅಂದ್ರೆ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ, ರೆಸ್ಕ್ಯೂ ಟೀಮ್ ಅವರಲ್ಲಿದ್ದಾರೆ, ಬಾಂಬ್ ಸ್ಕ್ವಾಡ್ ಅವರಲ್ಲಿದ್ದಾರೆ. ಎಲ್ಲಾ ರೀತಿಯಲ್ಲೂ ಅಲ್ಲಿ ಈಗ ರೋಡ್ ಅನ್ನ ಕ್ಲೋಸ್ ಮಾಡಲಾಗಿದೆ. ಈಗಾಗಲೇ 10 ನಿಮಿಷದ ಹಿಂದೆ ಈ ರೀತಿಯಾದಂತಹ ಒಂದು ಘಟನೆ ಆಗಿದೆ. ಹಾಗಾಗಿ ಯಾವುದೇ ರೀತಿಯಲ್ಲೂ ಯಾರಿಗೂ ಅಲ್ಲಿ ಹೋಗೋದಕ್ಕೆ ಅವಕಾಶ ಇಲ್ಲ. ಜೊತೆಗೆ ಏನಾಗಿದೆ ಅನ್ನೋದರ ಬಗ್ಗೆ ಯಾವುದೇ ರೀತಿಯ ಪೊಲೀಸರು ಕೂಡ ಮಾಹಿತಿಯನ್ನು ಅಲ್ಲಿ ಕೊಡ್ತಾ ಇಲ್ಲ. ಮೇಲಾಧಿಕಾರಿಗಳ ಆದೇಶ ಇದೆ, ಹಾಗಾಗಿ ನಾವಿಲ್ಲಿ ಯಾವುದೇ ರೀತಿಯ ಮಾಹಿತಿ ನೀಡೋದಕ್ಕೆ ಆಗೋದಿಲ್ಲ ಅನ್ನುವಂತಹ ಮಾತನ್ನ ಕೂಡ ಹೇಳ್ತಾ ಇದ್ರು. ಸದ್ಯಕ್ಕೆ ಈಗ ಇರುವಂತಹ ಮಾಹಿತಿಯ ಪ್ರಕಾರ, ದೆಹಲಿ ಪೊಲೀಸರ ಮಾಹಿತಿಯ ಪ್ರಕಾರ 5ರಿಂದ 6 ಕಾರುಗಳು ಜಖಂಗೊಂಡಿದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಪ್ರಮುಖವಾಗಿ ಈಗಾಗಲೇ ತನಿಖೆ ನಡೆಸಲಾಗ್ತಾ ಇದೆ. ಮುಖ್ಯ ಅಧಿಕಾರಿಗಳು, ಪ್ರಮುಖ ಅಧಿಕಾರಿಗಳು ಆಲ್ರೆಡಿ ಈಗ ಅಲ್ಲಿಗೆ ತೆರಳಿದ್ದಾರೆ. ಅಲ್ಲಿ ವಿಶೇಷ ತಂಡವನ್ನ ರಚನೆ ಮಾಡಿ ತನಿಖೆಯನ್ನು ಕೂಡ ನಡೆಸಲಾಗುತ್ತೆ. ಏನಾಯ್ತು, ಯಾಕಾಯ್ತು, ಯಾವ ಸಂದರ್ಭದಲ್ಲಿ ಆಯ್ತು, ಹಾಗೇನೆ ಇದರ ಹಿಂದೆ ಯಾರಿದ್ದಾರೆ, ಏನೇನು ಆಗಿದೆ, ಯಾವ ವಸ್ತುಗಳನ್ನ ಇಲ್ಲಿ ಬಳಕೆ ಮಾಡಲಾಗಿದೆ, IED ಸ್ಫೋಟ ಆಗಿರುವಂತಹ ಮಾಹಿತಿ ಕೂಡ ಇದೆ. ಸೊ ಇವೆಲ್ಲದರ ಬಗ್ಗೆ ಆಲ್ರೆಡಿ ಈಗ ತನಿಖೆಯನ್ನ ಮಾಡಲಾಗತ್ತೆ. ಆಲ್ರೆಡಿ ಅಲ್ಲಿ ಬ್ಯಾರಿಕೇಡ್ ಗಳನ್ನ ಹಾಕಲಾಗಿದೆ, ಹಾಗೇನೆ ಅಲ್ಲಿ ರೋಡ್ ಅನ್ನ ಕ್ಲೋಸ್ ಮಾಡಲಾಗಿದೆ. ತನಿಖೆಗೆ ಬೇಕಾದಂತಹ ಎಲ್ಲಾ ಸಿದ್ಧತೆಗಳನ್ನ ಕೂಡ ಅಲ್ಲಿ ಮಾಡ್ಕೊಳ್ಳಲಾಗಿರೋದನ್ನ ನಾವು ಗಮನಿಸಬಹುದು.
ಆಲ್ರೆಡಿ ಸ್ಥಳಕ್ಕೆ ಬಾಂಬ್ ಸ್ಕ್ವಾಡ್ ಕೂಡ ಅಲ್ಲಿ ರವಾನೆಯಾಗಿದೆ.
इलाके को कॉर्डन ऑफ कर दिया गया और यहाँ से कुछ दूरी पर ही इजरायली एम्बेसी है। मैं इधर से आपको दिखाने की कोशिश करता हूँ।